ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚು ಸದ್ದು ಮಾಡ್ತಿದ್ದು, ಕೊಡಗಿನಲ್ಲೂ ಡೆಂಗ್ಯೂ ಹಾವಳಿ ಅತಿಯಾಗ್ತಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಹೆಚ್ಚು ಕೇಸ್ ದಾಖಲಾಗ್ತಿರೋದು ಆರೋಗ್ಯ ಇಲಾಖೆಯ ನಿದ್ದೆಗೆಡಿಸಿದೆ. ಹೀಗಾಗಿ ಅಲರ್ಟ್ ಆಗಿರುವ ಇಲಾಖೆ ರೋಗ ನಿಯಂತ್ರಣಕ್ಕೆ ಮುಂದಾಗಿದೆ. ಮಳೆಗಾಲ ಶುರುವಾಗ್ತಿದ್ದಂತೆ ರಾಜ್ಯಾದ್ಯಂತ ಡೆಂಗ್ಯೂ ಭೀತಿ ಹೆಚ್ಚಾಗಿದೆ. ಆದ್ರಿಂದ ಅಪಾಯಕ್ಕೆ ತಡೆಯೊಡ್ಡಲು ಜಿಲ್ಲಾ ಆರೋಗ್ಯ ಇಲಾಖೆ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಹಗಲು ಹೊತ್ತಿನಲ್ಲಿ ಕಚ್ಚುವ ಈಡಿಸ್ ಈಜಿಪ್ಟೈ ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ನಾಶ ಮಾಡುವ ಚಟುವಟಿಕೆಗೆ ಮಡಿಕೇರಿಯ ಮಹದೇವಪೇಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಾಲನೆ ನೀಡಲಾಯಿತು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸತೀಶ್, ನಗರಸಭೆ ಪೌರಾಯುಕ್ತ ವಿಜಯ್ ಅವರು ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಮಧುಸೂದನ್, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಚೇತನ್, ನಗರಸಭೆ ಅಧಿಕಾರಿಗಳು ಮತ್ತಿತರರು ಹಾಜರಿದ್ದರು. ಬಳಿಕ ಮಡಿಕೇರಿ ನಗರಸಭೆ ವ್ಯಾಪ್ತಿಯ ರಾಣಿಪೇಟೆಯಿಂದ ಜಾಗೃತಿ ಕಾರ್ಯ ಆರಂಭಗೊಂಡಿತು. ಶುಶ್ರೂಷಕರು, ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರ ಜೊತೆಗೂಡಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರಿಗೆ ಆರೋಗ್ಯ ಶಿಕ್ಷಣದ ಬಗ್ಗೆ ಮಾಹಿತಿ ನೀಡಿದರು. ರಸ್ತೆ ಬದಿಯ ಅಂಗಡಿಗಳು ಹಾಗೂ ಮನೆಗಳಿಗೆ ತೆರಳಿ ಸುತ್ತಮುತ್ತಲ ಪ್ರದೇಶದಲ್ಲಿ ನೀರು ಸಂಗ್ರಹಗೊಳ್ಳದಂತೆ ಎಚ್ಚರ ವಹಿಸಲು ಸೂಚಿಸಿದರು. ರಾಣಿಪೇಟೆಯ ರಸ್ತೆ ಬದಿಯ ಗುಜರಿ ಅಂಗಡಿಯೊಂದರ ಬಳಿ ಹಳೆ ಕಾಲದ ಆಡಿಸುವ ಕಲ್ಲೊಂದಿತ್ತು. ಅದರಲ್ಲಿ ನೀರು ನಿಂತು ಸಣ್ಣ ಸಣ್ಣ ಹುಳು, ಸೊಳ್ಳೆಗಳು ಉತ್ಪತ್ತಿಯಾಗಿತ್ತು. ಇದು ಮಾರಣಾಂತಿಕವಾಗುವ ಸಾಧ್ಯತೆಯನ್ನು ತೋರುತ್ತಿತ್ತು. ತಕ್ಷಣ ಸಂಬಂಧಪಟ್ಟವರಿಗೆ ಕಲ್ಲನ್ನು ಮಗುಚಲು ಸೂಚಿಸಿ ಹುಳವಿದ್ದ ನೀರಿಗೆ ಔಷಧಿ ಸಿಂಪಡಿಸಲಾಯಿತು. ಗ್ಯಾರೇಜುಗಳ ಬಳಿ ವಾಹನದ ಖಾಲಿ ಚಕ್ರಗಳಲ್ಲಿ ಸಂಗ್ರಹಗೊಂಡಿದ್ದ ನೀರಿನಲ್ಲಿ ಹುಳಗಳು ಉತ್ಪತ್ತಿಯಾಗಿತ್ತು. ರಸ್ತೆ ಬದಿ ಎಸೆದಿದ್ದ ಕಸದ ರಾಶಿಯು ರೋಗಕ್ಕೆ ಆಹ್ವಾನ ನೀಡುವಂತಿತ್ತು. ಪ್ರತಿ ಅಂಗಡಿ ಮುಂಗಟ್ಟು ಹಾಗೂ ಮನೆಗಳ ಬಳಿ ತೆರಳಿ ಜಾಗೃತಿ ಮೂಡಿಸಿ ನೀರು ನಿಲ್ಲದಂತೆ ಎಚ್ಚರ ವಹಿಸಲು ಸೂಚಿಸಲಾಯಿತು. ಮನೆ, ಶಾಲಾ ಕಾಲೇಜು, ಕಚೇರಿ, ಅಂಗನವಾಡಿ, ಅಂಗಡಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಹಗಲು ಹೊತ್ತಿನಲ್ಲಿ ಸೊಳ್ಳೆಗಳಿಂದ ರಕ್ಷಣೆ ಪಡೆಯಲು ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ತೊಟ್ಟಿ, ಡ್ರಮ್, ಬಕೆಟ್ಗಳನ್ನು ವಾರಕ್ಕೊಮ್ಮೆಯಾದರೂ ಉಜ್ಜಿ ಸ್ವಚ್ಛಗೊಳಿಸಬೇಕು. ಸೊಳ್ಳೆಯ ಮೊಟ್ಟೆಗಳು ನೀರಿಲ್ಲದಿದ್ದರೂ ಒಂದು ವರ್ಷದವರೆಗೆ ಬದುಕುತ್ತವೆ. ಆದ್ರಿಂದ ಸೊಳ್ಳೆ ಉತ್ಪತ್ತಿಯಾಗದಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದರು.
ಬಂದ ಇವು ಯಾವ ಟೈರ್ಗಳು ಹೊರಗಡೆ ಇರಬಾರ್ದು. ಸೀರಿಯಸ್ ತಗೋಬೇಕು ನೀವು. ಆಮೇಲೆ ನಮ್ಮ ಜೊತೆ ನೀವು ಕೂಡ ಕೋಪರೇಟ್ ಮಾಡಬೇಕು. ಯಾಕಂದ್ರೆ ಇದು ನಾವು ಬರೀ ನಮ್ಮ ಒಬ್ಬರ ಕೆಲಸ ಅಲ್ಲ ಇದು, ಆಯ್ತಾ? ನಮ್ಮ ಜೊತೆ ನೀವು ಕೂಡ ಸಪೋರ್ಟ್ ಮಾಡಬೇಕು. ನೋಡಿ, ಇದು ಇದರ ಎಲ್ಲ ನೀರು ತುಂಬಿರ್ತದಿಲ್ಲ, ಎಲ್ಲ ಚೆಕ್ ಮಾಡಿದ್ರೆ ಸಿಗ್ತದೆ ಇಲ್ಲಿ. ಇದು ಯಾವುದು ಕೂಡ ಹಿಂಗೆ ಇಡಬಾರ್ದು ನೀವು.
ಹಳೇದೇನಕ್ಕೆ ಇಟ್ಕೊಂಡಿದ್ದೀರಾ?
ತೆಗೀರಿದು.
ಹಳೇದೆಲ್ಲ ರನ್ನಿಂಗ್ ಅಲ್ಲ, ರನ್ನಿಂಗ್ ಈ ಕಂಡೀಷನಲ್ಲಿ ಇರೋದು.
ಹೋಗ್ಬೇಕು ಅಂತಿಲ್ಲ. ಆ? ಅಲ್ಲ, ನೀವು ಇಟ್ಟರಲ್ಲ, ನೀವು ಇಲ್ಲಿರೋರಲ್ವಾ, ಕಚ್ಚೋದು ನಿಮಗೆ ಇದು. ಹಂಗಾಗಿ ನಿಮ್ಮ ಜಾಗ ಮಕ್ಕಳು ಉಲ್ಟಾಕಿ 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 ಉಲ್ಟಾಕಿ.
ಇದು ಬನ್ನಿ ಇಲ್ಲಿ. ತೆಗೆದ್ಬಿಟ್ಟು ಓಡಾಡ್ಸಿ.
ಅದು ತೆಗೆದ್ಬಿಡಿ, ಮುಚ್ಚಾಕಿ ಅಷ್ಟೇ.
ಎಷ್ಟು ಇದೆ ಅದರೊಳಗೆ ಇಡೀ ಮಡಿಕೇರಿಗೆ.
ಅಲ್ಲ, ಕೊಂಡೋಗ್ಲಿ ಅಲ್ಲಿವರೆಗೆ.
ತಗೊಂಡ್ರಾ? ಫೋಟೋ ತಗೊಂಡ್ರಾ?
ಕೊಡಗಿನಲ್ಲಿ ಜನವರಿಯಿಂದ ಇಲ್ಲಿಯವರೆಗೆ ಒಟ್ಟು ತೊಂಬತ್ನಾಲ್ಕು ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದೆ. ಮಡಿಕೇರಿ ತಾಲೂಕಿನಲ್ಲಿ ಒಂಬತ್ತು, ಕುಶಾಲನಗರ ತಾಲೂಕಿನಲ್ಲಿ ಇಪ್ಪತ್ತೆಂಟು, ಸೋಮವಾರಪೇಟೆ ತಾಲೂಕಿನಲ್ಲಿ ಒಂದು, ಪೊನ್ನಂಪೇಟೆ ತಾಲೂಕಿನಲ್ಲಿ ಮೂವತ್ತೆಂಟು, ವಿರಾಜಪೇಟೆ ತಾಲೂಕಿನಲ್ಲಿ ಹದಿನೆಂಟು ಪ್ರಕರಣಗಳು ಕಂಡುಬಂದಿದೆ. ಒಟ್ಟಾರೆ ಜನವರಿ ತಿಂಗಳಲ್ಲಿ ಏಳು, ಫೆಬ್ರವರಿಯಲ್ಲಿ ಹನ್ನೊಂದು, ಮಾರ್ಚ್ನಲ್ಲಿ ಒಂಬತ್ತು, ಏಪ್ರಿಲ್ನಲ್ಲಿ ಎಂಟು, ಮೇ ತಿಂಗಳಲ್ಲಿ ಇಪ್ಪತ್ತೈದು, ಜೂನ್ನಲ್ಲಿ ಮೂವತ್ನಾಲ್ಕು, ಒಟ್ಟು ತೊಂಬತ್ನಾಲ್ಕು ಪ್ರಕರಣಗಳು ವರದಿಯಾಗಿರೋದು ದಿಗಿಲು ಮೂಡಿಸಿದೆ. ಜೊತೆಗೆ ಇತರೆ ಜ್ವರ ಕೇಸ್ಗಳು ಕೂಡ ಏರಿಕೆ ಕಂಡಿವೆ. ಹೀಗಾಗಿ ಪ್ರತಿ ಶುಕ್ರವಾರ ಡೆಂಗ್ಯೂ ಲಾರ್ವಾ ಸರ್ವೆ ನಡೆಸಲಾಗುತ್ತದೆ.